My lovely daddy.
Baby, my lovely baby.
ನಿನಗೆ ಕಾಲೇಜ್ಗೆ ಹೋಗ್ಬೇಕಾದ್ರೆ ನಿನ್ನ ಟಿಫನ್ಗೆ ಹಾಕಕ್ಕೂ ನನ್ನ ಹತ್ರ ಕಷ್ಟ ಆಗೋದು ಪ್ರತಿ ದಿವಸ.
ನನ್ನ ಚರ್ಮನ ಸುಲಿದ್ಬಿಟ್ಟು ಚಪ್ಪಲಿ ಮಾಡ್ಕೊಟ್ರು ಅವ್ರ ಋಣ ತೀರಲ್ಲ.
ಋಣ ಯಾವತ್ತೂ ತೀರಿಸ್ಬಿಟ್ಟಿದ್ಯಾ ನೀನು.
ಹೆಂಗ್ ಅನ್ಸ್ತಾ ಇದೆ? ಖುಷಿ ಆಗ್ತಾ ಇದೆಯಾ? ಇವಾಗ ನಾನು ನಿಮ್ಗೆ ನಿಮ್ ಕೈಲಿ ನಿಮ್ ಕೆಲಸ ಮಾಡ್ಲಿ ಬಿಡ್ಲಿ, ನಿಮ್ಗೆ ಹೆಂಗ್ ಅನ್ಸ್ತಾ ಇದೆ ಇವಾಗ? ಅಂದ್ರೆ ಲೈಫ್ ಹೆಂಗ್ ಚೇಂಜ್ ಆಗಿದ್ಯಾ?
ನಮ್ಮ ಮಗನ್ ಕಂಡ್ರೆ ಆಸೆ. ನಮ್ಮ ಹಂಗಿದ್ದ ಹಿಂಗಿದ್ದಾನೆ, ಊಟ ಹಾಕ್ತಾನೆ, ಮಾಡ್ತಾನೆ, ಸಾಕ್ತಾನೆ, ಏನಪ್ಪ ಮಾಡೋದು ಅಂತ. ನಾನು ಯಾವ ಕೆಟ್ಟ ಕೆಲ್ಸಕ್ಕೆ ಹೋಗಲ್ಲ ಈಗ, ನಿನ್ ಮರ್ಯಾದೆ ಹೋಗ್ಬಿಡ್ತದೆ ಅಂತ. ನಿನ್ ಕೆಲಸ ಆಯ್ತು, ನಾನಾಯ್ತು, ಇದ್ರ ಮಾಡ್ತೀನಿ, ಜಗಳ ಗಿಗಳ ಮಾಡಕ್ ಹೋಗಲ್ಲ. ನಾನಾಗಿದ್ದು ನಾನು ಹೋಗಿ ಕೇಳ್ತೀನಿ, ಇದ್ರ ಮಾಡ್ತೀನಿ, ಅವರು ಇವ್ರಿಗೆ ಮಾತು ಕೇಳಲ್ಲ, ಆಚೆ ಬಂದ್ಬಿಡ್ತೀನಿ ಫಸ್ಟ್.
ಅಂದ್ರೆ ಇವಾಗ ಲೈಫ್ ನೀವು ಖುಷಿಯಾಗಿದ್ದೀರಾ? ಚೆನ್ನಾಗಿದೆ ಲೈಫ್ ಅಲ್ಲಿ, ಚೆನ್ನಾಗಿದ್ದೀರಾ?
ಇವಾಗ ಕೆಲಸ ಮಾಡಕ್ ಆಸೆ, ನಮ್ಮ ಮೊಮ್ಮಕ್ಕಳು ಬರ್ತಾರೆ, ವಯಸ್ಸು ಅಷ್ಟೇ ಏನೋ ಕೊಡ್ಬೇಕು ಅವ್ರು ಮಾಡಿ ಅನ್ನೋ ಆಸೆ. ಯಾರನ್ನ ಹೋಗಲ್ಲ ಕೆಲ್ಸಕ್ಕೆ. ಅದು ಅವನು ಆ ಹುಡುಗರಿಂದ ತುಂಬಾ ಆಸೆ, ಫಸ್ಟಿಂದ ಆಸೆ ನಿನ್ಗೆ. ಬ್ಯಾಗ್ ಎತ್ಕೊಂಬರಕ್ಕಾಗಲ್ಲ, ಹೆಂಗಪ್ಪ ಎತ್ಕೊಂಬರ್ತಾನೆ ಅಂತ ಆಯ್ತು.
ನಿನ್ ಲೈಫು ಹೇಗಿದೆ? ಅವಾಗ ಕಷ್ಟಪಟ್ಟಿದ್ದು, ಇವಾಗ ನಾನ್ ಕೆಲ್ಸಕ್ಕೆ ಹೋದ್ಮೇಲೆ ನಿಂಗೆ ಹೆಂಗ್ ಅನ್ಸ್ತಾ ಇದೆ ಇವಾಗ
ನನಗೆ ರೋಪ್ ಆಗ್ತಾಳೆ.
ತುಂಬಾ ಚೆನ್ನಾಗಿದೆ. ಹೇಳ್ಕೊಳ್ಳೋದಲ್ಲ ಬಾಯಲ್ಲಿ, ನನ್ನ ಮನ್ಸಲ್ಲ. ನೀನು ನನ್ಗೊಂದು, ಅವರೆಲ್ಲ ನನಗ್ ಬದುಕು ಕೊಟ್ಟಿರೋದು, ನೀನು ನನಗೆ ಬದುಕು ಕೊಟ್ಟಿದ್ಯಾ. ಅದಕ್ಕೆ ನಾನು ಯಾವತ್ತೂ ಯಾವತ್ತೂ ನಾನು ನೀನಿಲ್ಲ ನಾನಿಲ್ಲ, ಅದು ನಿನಗೂ ಗೊತ್ತು ನನಗೂ ಗೊತ್ತು. ನೀನಿಲ್ಲ ಅಂದ್ರೆ ನಾನಿಲ್ಲ. ನನ್ನ ಜೀವನ, ನನ್ನ ಪ್ರಾಣ, ನನ್ನ ಬದುಕು ಎಲ್ಲ ನಿನ್ ಮೇಲಿದೆ. ಇವತ್ತು ನನ್ಗೆ ಈ ಮಟ್ಟಕ್ಕೆ ನಾನು ಈಗ ಬರ್ತೀನಿ ಅಂತ ನಾನು ಅನ್ಕೊಂಡೇ ಇರ್ಲಿಲ್ಲ. ದೇವ್ರು ನಾವ್ ಮಾಡಿರೋ ಒಂದು, ನಾವ್ ಎಲ್ಲೋ ಆದ್ರೂ ಒಂದ್ ಒಳ್ಳೇದ್ ಮಾಡ್ಬೇಕು, ಕೆಟ್ಟದ್ ಮಾಡ್ಬಾರ್ದು. ನಮ್ ಕೈಲಿ ಆದ್ರೆ ಒಳ್ಳೇದ್ ಮಾಡೋಣ, ಆಗಿಲ್ಲ ಅಂದ್ರೆ ಸೈಡಲ್ಲಿ ಇದ್ಬಿಡ್ಬೇಕು.
ಒಬ್ರು ಕೆಟ್ಟದಂತೂ
ಮಾಡ್ಬಾರ್ದು. ಕೆಟ್ಟದ
ಅವರು ನಮ್ಮ ಶತ್ರುಗಳಾಗಿದ್ರೆ ಅವ್ರಿಗೆ ಒಳ್ಳೇದೇ ಬಯಸೋಣ, ಕೆಟ್ಟದಂತೂ ಮಾಡಕ್ ಹೋಗ್ಬಾರ್ದು.
ನಾ ದೇವ್ರು ನಂಬಿದೀನಿ, ಇವತ್ತಿಗೂ ದೇವ್ರು ನಂಬ್ತೀನಿ, ಮುಂದೆನೂ ದೇವ್ರು ನಂಬ್ತೀನಿ. ನಾನ್ ಬದುಕಿರೋವರೆಗೂ ನಾನ್ ದೇವ್ರು ಮಾಡೇ ಮಾಡ್ತೀನಿ. ಆ ದೇವ್ರು ನಾನ್ ನಂಬಿರೋ ದೇವ್ರು ನಾ ಚೆನ್ನಾಗಿಟ್ಟಿದ್ದೇನೆ, ಅದೇ ನನ್ಗೆ ಇವತ್ತು ಹೆಮ್ಮೆ ಅಂತ ಅನ್ಸುತ್ತೆ. ನಿನ್ನಂತ ಮಗನ್ನ ನಾನ್ ಪಡೆದಿರೋದಕ್ಕೆ ನನಗೆ ಹೆಮ್ಮೆ.
ಇಲ್ಲ, ನಾನು ಒಂದ್ ಮಾತು ಹೇಳ್ಬೇಕು ನಿಮ್ಮಿಬ್ಬರಿಗೂ. ಅಂದ್ರೆ ಅಷ್ಟು ಕಷ್ಟದಲ್ಲೂ ನಂಗೆ ಒಳ್ಳೆ ಎಜುಕೇಶನ್ ಕೊಟ್ಟು ನಾನು ಇಷ್ಟು ಮಟ್ಟಿಗೆ ಬರಕ್ಕೆ ಕಾರಣ ಆಗಿದ್ದೀರಾ, ಅದು ನಾನು ಬರೆಯಲ್ಲ. ಇವಾಗ ನಮ್ಮಪ್ಪ ಏನೇ ಆಗಿರ್ಬೋದು ಆ ಕಾಲದಲ್ಲಿ ನಂಗೆ ಬುದ್ಧಿ ಬಂದ್ಮೇಲಿಂದ 9 ವರ್ಷ ಆದ್ಮೇಲಿಂದ ನಮ್ಮಪ್ಪ ನನ್ನ ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ಅಲ್ಲಿವರೆಗೂ ನಾನು ಎದುರ್ಕೋತಾ ಇದ್ದೆ, ನಮ್ಮಪ್ಪ ಅಂದ್ರೆ ಭಯ ಪಡ್ಕೋತಾ ಇದ್ದೆ, ಹಿಂದೆ ಮಂಚದಡಿ ಸೇರ್ಕೋತಾ ಇದ್ದೆ, ಅಂದ್ರೆ ಅಯ್ಯೋ ಎಲ್ಲಿ ಹೊಡೆದ್ ಬಿಡ್ತಾರೋ ಅನ್ನೋ ಭಯದಲ್ಲಿ ಇರ್ತಾ ಇದ್ದೆ. 9 ವರ್ಷ ಆದ್ಮೇಲೆ ನಂಗೆ ಯಾವಾಗ ಬುದ್ಧಿ ಬಂತೋ ಅವಾಗ್ಲಿಂದ ನಮ್ಮಪ್ಪ ಚೇಂಜ್ ಆಗ್ಬಿಟ್ರು. ನನ್ನ ತುಂಬಾ ಇಷ್ಟಪಡ್ತಾರೆ. ಅವಾಗ ಏನಾಗಿತ್ತು ಅದನ್ನ ಮರ್ತ್ಬಿಡ್ತೀನಿ ಕೆಟ್ಟ ಕ್ಷಣಗಳನ್ನ. ನಾವ್ ವಿಡಿಯೋ ಏನಕ್ಕೆ ಮಾಡ್ತಾ ಇದೀವಿ ಅಂದ್ರೆ ನಮ್ ಜರ್ನಿ ಅಷ್ಟೊಂದು ಈಸಿ ಆಗಿರ್ಲಿಲ್ಲ, ತುಂಬಾ
ತುಂಬಾ ತುಂಬಾ
ಹಾಂ,
ಕಷ್ಟ, ತುಂಬಾ ಕಷ್ಟ ಆಗಿತ್ತು ನಮ್ಗೆ.
ತುಂಬಾ ಕಷ್ಟ ಬಿದ್ದಿದ್ದೀವಿ.
ಫ್ಯಾಮಿಲಿ ಬ್ಯಾಕ್ ಗ್ರೌಂಡ್ ಅಂತ ಯಾರು ಇಲ್ಲ, ನಮ್ಮ ಅಪ್ಪನ ಕಡೆ ನಮ್ಮ ಅಮ್ಮನ ಕಡೆ ಯಾರು ಇಲ್ಲ.
ಯಾರ್ದು ಇಲ್ಲ,
ಯಾರು ಇಲ್ಲ.
ನಾವು ಕಷ್ಟಪಟ್ಟು ಬೆಳ್ದಿದೀವಿ.
ಯಾರ್ದು ಇಲ್ಲ. ಈ
ಬೆಳ್ದಿದೀವಿ ಅಂದ್ರೆ ನಾವೇನು ಸಾವುಕಾರ ಆಗಿಲ್ಲ ಇನ್ನ. ನಾವು ಏನು ಊಟ ತಿಂಡಿಗೆ ತೊಂದ್ರೆ ಇಲ್ಲ.
ಅಷ್ಟೇ.
ನಮ್ದು ಅಂತ ಒಂದು ಜಾಗ ತಗೊಂಡಿದೀವಿ, ಅದು ಸಾಲ ಇದೆ, ತೀರ್ಸ್ತಾ ಇದೀವಿ ಅದು.
ಅಪ್ಪನ ಕಡೆಯಿಂದನೇ ಇರ್ಲಿ, ಅಮ್ಮನ ಕಡೆಯಿಂದಲೇ ಒಂದು ಸ್ಪೂನ್ ಸಹ ನಾನು ತಂದಿಲ್ಲ.
ಹ್ಮ್ ಅದ್ ಗೊತ್ತು ಅದು.
ನಾನು ನನ್ನ ಟೈಲರ್ ಮಿಷಿನು, ನಾನ್ ನಂಬಿರೋದು ನನ್ನ ಕೆಲಸ.
ಹ್ಮ್ ಹ್ಮ್ ಹ್ಮ್
ಇವತ್ತಿಗೂ ನನ್ನ ಕೆಲಸ ನಾನು ಮಾಡ್ತಾ ಇದ್ದೀನಿ.
ಹ್ಮ್ ಹ್ಮ್ ಹ್ಮ್
ಯಾಕೇನು ನೀನು ಎಷ್ಟು ಸರಿ ಬೇಡ ಅಂದಿದೀಯಾ, ನಮ್ಮ ಸೊಸೆನೂ ಬೇಡ ಅಂತ ಹೇಳ್ತಾಳೆ, ನೀವು ಹೋಗ್ಬೇಡಮ್ಮ ಅಂತ ಹೇಳ್ತಾಳೆ.
ಹ್ಮ್ ಹ್ಮ್
ಆದ್ರೆ ನಾನು ಇವತ್ತು ಯಾಕ ಕೆಲಸ ಮಾಡ್ತೀನಿ ಅಂದ್ರೆ, ಕಷ್ಟ ಕಾಲದಲ್ಲಿ ನನ್ನ ಕೈ ಹಿಡಿದಿದೆ.
ಹ್ಮ್ ಹ್ಮ್
ಇನ್ನು ಈ ಮಾತು ಹೇಳಲೇಬೇಕು ನಾನು.
ಹ್ಮ್
ನಿನ್ನ ಎಜುಕೇಶನ್ ಬಗೆಗೆ 3 ಜನ ನನಗೆ ತುಂಬಾ ಸಹಾಯ ಇದರಲ್ಲಿ.
ಹ್ಮ್ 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 ಸಹಾಯ ಮಾಡಿದವ್ರ ಹೆಸರು ಏನಕ್ಕೆ ಹೇಳ್ಬಾರ್ದು, ಹೇಳಲೇಬೇಕು.
ನಮ್ಮ ಓನರು ಮಂಜು ಆಂಟಿ, ಮಣಿ ಆಂಟಿ, ನಿನ್ನ ಎಜುಕೇಶನಲ್ಲಿ ಇಂಜಿನಿಯರಿಂಗ್ ಸೀಟ್ ತಗೊಂಬಂದಾಗ ಅವರು ನನಗೆ ಕಷ್ಟ, ಅವರು ನನಗೋಸ್ಕರ ಮಾಡಿದ್ರಲ್ಲ, ಅದು ನಾನು ಇವತ್ತಿಗೂ ಕೈ ಮುಗಿತಾ ಇದ್ದೀನಿ.
ಹ್ಮ್ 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 ಹ್ಮ್
ಅವ್ರನ್ನ ನನ್ನ ಹೃದಯದಲ್ಲಿ ಇಟ್ಕೊಂಡಿದ್ದೀನಿ.
ಹ್ಮ್ ಹ್ಮ್
ಅವರಷ್ಟು ಅವರು ನಮಗೆ ಕೊಟ್ಟಿಲ್ಲ ಅಂದಿದ್ರೆ
ಹ್ಮ್
ಮಾಡ್ತೀನಲ್ವೋ ನನಗೆ ಗೊತ್ತಿಲ್ಲ.
ಹ್ಮ್ ಹ್ಮ್ ಹ್ಮ್
ಅದಕ್ಕಿಂತ ಹೆಚ್ಚಾಗಿ ನೀನು ನಿನಗೆ ಕಾಲೇಜ್ಗೆ ಹೋಗ್ಬೇಕಾದ್ರೆ ಟಿಫನ್ಗೆ ಹಾಕಕ್ಕೆ ನನ್ನ ಹತ್ರ ಕಷ್ಟ ಆಗೋದು.
ಹ್ಮ್ ಹ್ಮ್
ಪ್ರತಿ ದಿವಸ ನಾನು ಯೋಚನೆ ಮಾಡ್ತಾ ಇದ್ದೆ, ಪಾಪ ನನ್ನ ಮಗ
ಹ್ಮ್
ಹೋಯ್ತಾನಲ್ಲ, ಹಿಂಗೆ ಒಂದು ಬ್ಯಾಗ್ ತಗೊಳಕ್ಕೂ ತುಂಬ ಕಷ್ಟ. ಆದ್ರೂ ನನ್ನ ಕಷ್ಟನ ಅರ್ಥ ಮಾಡಿಕೊಂಡು ಒಂದು ಬುಕ್ ತಗೊಂಡ್ರೆ 4,000 3,000 ಇಂಜಿನಿಯರಿಂಗ್ ಆಗುತ್ತೆ ಅಂತೇಳಿ ಫ್ರೆಂಡ್ಸ್ ಹತ್ರ ಇಸ್ಕೊಂಡು ಅದನ್ನು ಜೆರಾಕ್ಸ್ ಮಾಡಿಕೊಂಡು 150 ರೂಪಾಯಿ ಅವರ ಅಪ್ಪ ಕೊಟ್ಟದ, 200 ರೂಪಾಯಿ ಅವರಪ್ಪ ತಿಂಗಳಲ್ಲಿ ಕೊಟ್ಟದ, ಅದನ್ನು ಜೆರಾಕ್ಸ್ ಮಾಡಿಕೊಂಡು ನೀನು ಓದಿದೆಯಲ್ಲ ಅದು ಹೆಮ್ಮೆ ನನ್ ಗೊತ್ತಾ.
ಹ್ಮ್ ಹ್ಮ್ ಹ್ಮ್
ಎಲ್ಲರೂ ಕಾಲೇಜಲ್ಲಿ ಊಟ ಕುತ್ಕೊಂಡ್ರೆ ಅಮ್ಮ ನಾನೇ ಬೇರೆ ಕುತ್ಕೋತೀನಮ್ಮ ಅಂತ ಹೇಳಿದಾಗ ನನ್ನ ಮನ್ಸಿಗೆ ಎಷ್ಟು ಕಷ್ಟ ಆಗ್ತೈತು ಅಂತ ಅದು ನನಗೆ ಮಾತ್ರ ಗೊತ್ತು.
ಸುಮ್ಮನಿರು ಸುಮ್ಮನಿರು.
ಪ್ರತಿ ದಿವಸ ನೊಂದ್ಕೊಂಡು ನಾನು ವಿಜಯನಗರ ಕೈಯಲ್ಲಿಂದ ಮಾಗಿರೋದ್ರಿಂದ 4 ಗಂಟೆ ರಾತ್ರಿಗೆ ಎದ್ದು ಟ್ಯೂಷನ್ಗೆ ನಡ್ಕೊಂಡು ಹೋಗ್ತಾ ಇರೋದು. ಆವಾಗ ನನಗೊಂದು ಮೊಬೈಲ್ ಕೊಡ್ಸೋಕ್ಕಿಲ್ಲ, ಒಂದು ಬಸ್ಸಿಗೆ ದುಡ್ಡು ಕೊಡೋಕೆ ನನ್ನ ಹತ್ರ ಇಲ್ಲ. 4 ಗಂಟೆ ರಾತ್ರಿಗೆ ಎದ್ದು ಹೋಗಿ ಅಲ್ಲಿಂದ ಮುಗಿಸ್ಕೊಂಡು ನ್ಯಾಷನಲ್ ಕಾಲೇಜ್ಗೆ ಓದೋಕ್ಕೆ ಒಂದು ಬಸ್ ಹತ್ಕೊಂಡು ಪಾಸ್ ಮಾಡಿಸ್ಕೊಟ್ರೆ ಹೋಗ್ತಾಯಿದ್ದೆ. ಅವ್ರು ಊಟ ಇದೆಯಾ, ತಿಂಡಿ ಇದೆಯಾ, ಏನಿದೆಯಾ, ಏನು ಇದ್ಯಾಕಮ್ಮ ಇದನ್ನು ಮಾಡಿದೆ, ಇದಕ್ಕಮ್ಮ ಇದು ಬಿಟ್ಟೆ, ಏನೂ ನನ್ನ ಕೇಳ್ತಾ ಇರಲಿಲ್ಲ. ಯಾಕೆಂದ್ರೆ ನನ್ನ ಕಷ್ಟ ಅರ್ಥ ಆಗ್ತಾಯಿತ್ತು. ಆಗೋಗಿ ಅವ ನನ್ನ ಮಗ ತುಂಬ ನಾನು ಮಾಡಿರೋದಕ್ಕಿಂತ ಹೆಚ್ಚಾಗಿ ಅವನು ಕಷ್ಟ ಬಿದ್ದಿದ್ದಾನೆ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ.
ಎಲ್ಲ ಎಮೋಷನಲ್ ಆಗ್ತಿದೀವಿ. ಹ್ಮ್.
ಹೌದು.
ನಾಲ್ಕು ಜನಕ್ಕೆ ಗೊತ್ತಾಗ್ಲೇಬೇಕು, ಸುಮ್ಮನೆ ನಾವೇನು ಇದಾಗಿಲ್ಲ.
ಇಲ್ಲ, ಇದು ನಮ್ ಲೈಫ್ ಬಗ್ಗೆ ಹೇಳ್ತಿರೋದಂದ್ರೆ ಈ ತರ ಅಂದ್ರೆ ಈ ತರ ಇದ್ರೂನು ಇಷ್ಟು ಕಷ್ಟ ಪಡ್ತಿದ್ರು ಲೈಫಲ್ಲಿ ಮುಂದೆ ಬರ್ಬೋದು. ಅಂದ್ರೆ ಯಾರೂನು ಡಿಮೋಟಿವೇಟ್ ಆಗ್ಬಿಡಿ, ಅಯ್ಯೋ ನಮ್ ಲೈಫ್ ಅಷ್ಟೇ, ಯಾರು ಇಲ್ಲ ಆತರ ಅನ್ಕೊಳ್ಳೇಬೇಡಿ ಅಂತ ಅನ್ಕೊಳ್ಳೇಬೇಡಿ. ಎಷ್ಟೇ ಕಷ್ಟ ಇದ್ರೂನು ನಿಮ್ದು ಪ್ರಯತ್ನ ಇದ್ದೇ ಇತ್ತು ಅಂದ್ರೆ ಅಂದ್ರೆ ದೇವ್ರಿದಾನೆ ಕೈ ಹಿಡಿತಾನೆ, ನೀವು ಮುಂದೆ ಬರ್ತೀರಾ, ನಿಮ್ ಪ್ರಯತ್ನ ಹಾಕ್ಲೇಬೇಕು.
ನಾನೇ ಸಾಕ್ಷಿ, ನಾನ್ ಸಾಕ್ಷಿ, ಅಲ್ಲ, ನನ್ಗಿಷ್ಟೇ ಮುಗ್ದೋಯ್ತು, ಇಷ್ಟೇ ಆಯ್ತು ಅನ್ನೋದು ಅನ್ಕೋಬೇಡಿ. ನಾನ್ ನಂಬಿರೋ ದೇವ್ರು ನನ್ಗೆ ಯಾವತ್ತೂ ಕೈ ಬಿಟ್ಟಿಲ್ಲ.
ಒಂದ್ ಮಾತಂತೂ ಹೇಳ್ತೀನಿ, ನನ್ ಮದ್ವೆ ಆಗಿರ್ಲಿ ಏನೇ ಆಗಿರ್ಲಿ, ಆದ್ರೆ ನಮ್ಮ ಅಮ್ಮನ್ ಋಣನ ನಾನು ಕರ್ಮನ ಸುಳ್ದ್ಬಿಟ್ಟು ಚಪ್ಲಿ ಮಾಡ್ಕೊಟ್ರು ಅವ್ರ ಋಣ ತೀರಲ್ಲ.
ಋಣ ಯಾವತ್ತೂ ತೀರ್ಸ್ಬಿಟ್ಟಿದೆ ನೀನು.
ಇಲ್ಲ ಇಲ್ಲ ಇಲ್ಲ,
ಜಯದೇವದಲ್ಲಿ ನನ್ನ ಯಾರೂ ಇಲ್ಲ. ನನ್ಗೆ ಹಾರ್ಟ್ ಆಪರೇಷನ್ ಮಾಡ್ಬೇಕಾದಾಗ ಆ ಜಾಗದಲ್ಲಿ ನಿಂತ್ಕೊಂಡು ಊಟ ಇಲ್ದಿರ ತಿಂಡಿ ಇಲ್ದಿರ ಕಾಯ್ಕೊಂಡು, ಅಕ್ಕ ಇಲ್ಲ ತಂಗಿ ಇಲ್ಲ ಪ್ರತಿಯೊಬ್ರು ಇಲ್ಲ. ಆಮೇಲೆ ಬಂದ್ರು ಎಲ್ಲರೂ. ಅವಾಗ ನಾನು ಜ್ಞಾನ ಬಂದಾಗ ನೀನು ಬಂದು ಓಡ್ ಬಂದು ನನ್ನ ಹತ್ರ ನಾನು ಬದುಕ್ಬಿಟ್ಟೆ ಅಮ್ಮ, ನಾನು ಗೆದ್ಬಿಟ್ಟೆ ಅಂದಾಗ ನನಗೆ ಹೇಗಿದು ಅಂದೆ. ಅದು ಇವತ್ತಿಗೂ ನಾನು ಮರೆಯಲ್ಲ, ಮರೆಯಕ್ಕೆ ಸಾಧ್ಯ ಇಲ್ಲ. ಆ ಒಂದು ದೃಶ್ಯನ ಹಾರ್ಟ್ ಆಪರೇಷನಲ್ಲಿ ನೀನು ಬಂದೆಲ್ಲ,
ನಾನು ನೋಡ್ಬಿಟ್ಟು ಬಂದು ಕೆಳಗಡೆ ನೆಗೆದು ಬಿಡೋಣ ಅಂತ ಅವ್ರು ನೋಡ್ಬಿಟ್ಟು ಹಿಂಗೆ ಕೂತಿದ್ದದ ಬದುಕಲ್ಲ ಅಂದ್ಬಿಟ್ಟು.
ಹೇಳ್ದಲ್ಲ.
ಅಂದ್ರೆ ಹಾರ್ಟ್ ಆಪರೇಷನ್ ಏನಕ್ಕೆ ಆಯ್ತು ಅಂತ ಕ್ಲಾರಿಟಿ ಕೊಡ್ತೀನಿ. ಏನಕ್ಕಂದ್ರೆ ಅಮ್ಮನ್ಗೆ ಚಿಕ್ಕ ವಯಸ್ಸಿಂದ ಆಟಲ್ಲಿ ಇಲ್ಲ ಆಟಲ್ಲಿ ಸಣ್ಣದಾದ ಹೋಲಿತ್ತು.
ಹಾಕ್ಬಿಟ್ಟಿದ್ರಲ್ಲ.
ಅವಾಗ ಆಗಿನ ಕಾಲದಲ್ಲಿ ಏನು ಸ್ಕ್ಯಾನಿಂಗ್ ಗೀನಿಂಗ್ ಏನಿರ್ಲಿಲ್ಲ. ಯಾವಾಗ ಅಮ್ಮನ್ಗೆ ತುಂಬಾ ಸುಸ್ತಾಗ್ತಿದೆ, ಬೆವ್ರು ಬರ್ತಾ ಇದೆ, ಸುಸ್ತಾಗ್ತಿದೆ ಅಂದಾಗ ಇಲ್ಲಿ ಒಂದು ಹಾಸ್ಪಿಟಲ್ ಕರ್ಕೊಂಡು ಚೆಕ್ ಮಾಡಿಸ್ದೆ. ಅವ್ರು ಹೇಳಿದ್ರು ಜಯದೇವಾಗ ಹೋಗಿ ಅಲ್ಲೊಂದ್ ಸ್ವಲ್ಪ ಪೂರ್ತಿ ಬಾಡಿ ಸ್ಕ್ಯಾನಿಂಗ್ ಮಾಡ್ತಾರೆ, ಇಕೋ ಎಲ್ಲ ಮಾಡ್ತಾರೆ, ಅದು ಅವಾಗ ಗೊತ್ತಾಗುತ್ತೆ ECG ಎಲ್ಲ ಮಾಡಿದ್ಮೇಲೆ ಅಂತ ಹೇಳಿದ್ಮೇಲೆ ನಾನು ಕರ್ಕೊಂಡು ಹೋದೆ. ಕರ್ಕೊಂಡು ಹೋದಾಗ ಅವ್ರು ಡಾಕ್ಟರ್ ಹೇಳಿದ್ರು, ಇಲ್ಲ ಆಟಲ್ಲಿ ಹೋಲಿದೆ, ಇದು ಇಷ್ಟು ದಿವಸ ಇದಿದೆ, ಇದು ಮುಂದೆ ಹಿಂಗೆ ಬಿಟ್ರೆ ಅವ್ರಿಗೆ ಅವ್ರಿಗೆ ಇವಾಗ ಬಾಡಿಯಲ್ಲಿ ತಡೆ ಕೆಪಾಸಿಟಿ ಇರುತ್ತೆ ಅಂತ ಹೇಳಿದ್ರು.
ಒಂದು ಕ್ವಶನ್ ಕೇಳಿದ್ರು ಒಳಗಡೆ ಇಟ್ಕೊಂಡು, ಅದು ಇವತ್ತವರೆಗೂ ಯಾರಿಗೂ ಗೊತ್ತಿಲ್ಲ. ಹಾರ್ಟುಗೆ ಹೋಲಿರೋರ್ಗೆ ಮಕ್ಕಳೇ ಇಲ್ಲ, ಆಗಲ್ಲ, ನಿನ್ಗೆ ಮಕ್ಳಿಲ್ಲ ಅಲ್ಲಮ್ಮ ಅಂದ್ರು. ಸಾರ್ ಇಲ್ಲಿ ನಿಂತಿರೋ ನನ್ನ ಮಗನೇ ಅಲ್ಲಿ ಬಂದಿದ್ದು ನಿಮ್ಮ ಹತ್ರ ಕೊಟ್ಟವನು ಅಂದ್ರು. ನಿಜವಾಗ್ಲೂ ನಿನ್ಗೆ ದೇವ್ರ ಸಹಕಾರ ಅಮ್ಮ, ಮಕ್ಕಳಾಗ ಚಾನ್ಸಸ್ಸೇ ಇಲ್ಲ ಅಂದ್ರು. ಅವ್ನ ನಮ್ಮ ಮಗನೇ ಸಾರ್, ನಿನ್ಗೆ ದೇವ್ರ ಆಶೀರ್ವಾದ ಇದೆ ಅಮ್ಮ, ಹಾರ್ಟ್ ಆಪರೇಷನ್ ಮಾಡ್ಕೊಳ್ಳಿ, ನೀವು ಚೆನ್ನಾಗ್ ಆಗ್ತೀರಾ ಅಂತ ಹೇಳ್ದ. ಇವತ್ತವರೆಗೂ ನಾನು ಅದು ಅಮ್ಮತ್ನ ಯಾರಿಗೂ ಹೇಳಿಲ್ಲ. ಅಲ್ಲಿ ನೀನು ಸೇರಿಸಿ ನನಗೆ ತಿಂಗಳಾನ್ಗಟ್ಲೆ ಜೊತೆನಲ್ಲಿ ಇಟ್ಕೊಂಡು ಎಷ್ಟು ಬಾಟ್ಲು ರಕ್ತಗಳನ್ನ ತಗೊಂಬಂದು ನಿಮ್ಮ ಕಂಪ್ನಿಯಿಂದ ಜನಗಳು ಬಂದು ನನಗೆ ಬ್ಲಡ್ ಎಲ್ಲ ಕೊಟ್ಟು ನನ್ಗೆ ಆಪ್ರೇಷನ್ನು ಕರ್ಕೊಂಡು ಹೋಗ್ತಾನಿಂದ ಹಿಡಿದು ನನಗೆ ಜ್ಞಾನ ಬಂದು ಈಚೆ ಬರೋ ಗಂಟ ಒಂದು ತೊಟ್ಟು ನೀರು ಕುಡಿದಿರ ನಮ್ಮಮ್ಮ ನೀನು ಇಬ್ಬರು ಕೂತಿದ್ರಲ್ಲ, ಅದು ನಾನು ಅವತ್ತೇ ನನ್ನ ಋಣ ನನಗೆ ತೀರಿಸ್ಬಿಟ್ಟೆ ಅಂತ ನಾನು ಅನ್ಕೊಂಡೆ.
ಇಲ್ಲ ಇಲ್ಲ. ತಂದೆ ತಾಯಿರ ಋಣ ನಾವು ಸಾಯೋವರ್ಗುನು ತೀರ್ಸಕ್ ಆಗಲ್ಲ. ಲೈಫಲ್ಲಿ ನಾನು ಸಾಯೋವರ್ಗುನು ನಮ್ಮ ಅಪ್ಪ ಅಮ್ಮನ್ನ ನಾನು ಚೆನ್ನಾಗಿ ನೋಡ್ಕೋತೀನಿ. ನಿಜ ಹೇಳ್ಬೇಕು ಅಂದ್ರೆ ಅದೃಷ್ಟ ಮಾಡಿದ್ವಿ ಅಂತ ಸೊಸೆ ಪಡೆಯಕ್ಕೆ ನಮ್ಮ ಅಮ್ಮನಿಗೆ ನನ್ನ ಹೆಂಡತಿ ಪಡೆ.
ಸೊಸೆ ಪಡೆ ಅದು ನಿಜ. ಇಲ್ಲ ಹೇಳ್ಬೇಕು ಅಂದ್ರೆ ಎಂತೇಳು ಸಿಗ್ತಾಳೋ ಹೇಗ್ ಸಿಗ್ತಾಳೋ ನನ್ಗಿತ್ತು
ಇರ್ಲಿ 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 ಇರ್ಲಿ. ಹಾ ಹಾ ಹ್ಮ್ ಹ್ಮ್
ಮನ್ಸಲ್ಲಿ ನನ್ಗಿತ್ತು ಅದು. ಅದ್ರ ಬಗ್ಗೆ ಎರಡನೇ ಮಾತಿಲ್ಲ.
ಹ್ಮ್ ಹ್ಮ್ ಹ್ಮ್
ನನಗೆ ತುಂಬ ನನ್ಗೆ ಸಪೋರ್ಟ್ ಆಗಿದ್ದಾಳೆ. ಏನೇ ಮಾಡಲಿ ನನ್ಗೆ ಒಳ್ಳೆ ಸಿಕ್ಕಿದ್ದಾರೆ ಸಾಕು ನನಗೆ.
ಹ್ಮ್ ಹ್ಮ್.
ಅದ್ರ ಬಗೆಗೆ ನಾನು ಏನು
ಅದು ಈಗಿನ ಜನರೇಷನ್ ಕಂಪೇರ್ ಮಾಡ್ಕೊಂಡ ಅಂದ್ರೆ ಚೈತ್ರ ತುಂಬಾನೇ, ಅಂದ್ರೆ ನಾವು ಪುಣ್ಯ ಮಾಡಿದ್ವಿ ಅಂತ ಒಳ್ಳೆ ಹೆಂಡತಿ ಸಿಗ್ಬೇಕು ಅಂದ್ರೆ ಯಾವ್ದೇ ತರ ಆಡಂಬರ ಇಲ್ಲ, ಏನಿಲ್ಲ.
ಒಳ್ಳೆ ಹುಡುಗಿ.
ನಮ್ಮ ಅಮ್ಮನ್ ಕಂಡ್ರೆ ಅಮ್ಮ ಅನ್ಕೊಡ್ತಾರೆ. ಅಂದ್ರೆ ನಿಂಗೆ ಅವಳು ಸೊಸೆಯಾಗಿ ಸಿಕ್ಕಿಲ್ಲ, ಮಗಳಾಗ್ ಸಿಕ್ಕಿದಾಳೆ.
ಮಗಳಾಗಿ ನನ್ಗೆ ಹೆಣ್ಣು ಮಕ್ಳಿದಾರ?
ಹಾ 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 ಹಾ
ನನ್ಗೆ ಯಾರಿದ್ದಾರೆ ಹೇಳು? ನನ್ಗೆ ಯಾರಿದ್ದಾರೆ? ನನ್ಗೆ ನೀವಿಬ್ರು ಎರಡು ಕಣ್ಣಿದಾಗೆ.
ಹಾ ಹೌದು.
ಈ ಕಣ್ಣು ಚುಚ್ಚಿದ್ರು ನೋವಾಗುತ್ತೆ, ಈ ಕಣ್ಣು.
ಹ್ಮ್
ಅದ್ರ ಮೇಲೆ ಈಗ ಇಬ್ರು ಮೊಮ್ಮಕ್ಳು ಬೇರೆ ಆಗಿದ್ದಾರೆ, ಚಿನ್ನ ತರ.
ಹ್ಮ್ ಹ್ಮ್.
ನನಗೆ ಲೈಫಲ್ಲಿ ಜೀವನ, ನನ್ಗೆ ಈ ಜೀವನದಲ್ಲಿ
ಅದು ಲೈಫಲ್ಲಿ ನಿಮ್ಗೆ ಮರೆಯೋದಾಗ್ದಿರೋ ಕ್ಷಣಗಳು. ಹ್ಮ್ ಹ್ಮ್
ಸಾಕು, ನಾನು ಇನ್ನೂ ಕೆಲಸ ಮಾಡಬೇಕು ಅನ್ನೋ ಆಸೆ ಬಂತು ಈಗ ಜಾಸ್ತಿ.
ಹ್ಮ್
ಇನ್ನು ನನ್ನ ಮೊಮ್ಮಕ್ಳಿಗೆ ನಾನು ಮಾಡಬೇಕು, ಕೆಲಸ ಮಾಡಬೇಕು, ಕೂತ್ಕೋಬಾರ್ದು.
ಹ್ಮ್ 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 ಹ್ಮ್
ನನ್ನ ಮೊಮ್ಮಕ್ಕಳನ್ನ ಈಗ ನೋಡಬೇಕು, ನಂದೇ ಆದಂಥ ಅವ್ರಿಗೆ ಏನಾದ್ರು ಒಂದು ಮಾಡಬೇಕು ಅನ್ನೋ ಒಂದು ಆಸೆ ನನಗೆ.
ಹ್ಮ್. ದೇವ್ರಿದ್ದಾನೆ, ಎಲ್ಲ ಒಳ್ಳೆ.
ಇಲ್ಲ, ನೀವು ಮಾಡ್ತೀರಾ ನನಗೆ ಗೊತ್ತು, ಅದಕ್ಕಿಂತ ಹೆಚ್ಚಾಗಿ ಅವ್ರ ಮಾವ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್. ನೀವು ಒಂದು ಸಂದೇಶ ಕೊಡ್ಬೇಕು ಅಂದ್ರೆ ಏನ್ ಕೊಡ್ತೀರಾ? ಅಂದ್ರೆ ಹೆಂಗಿರ್ಬೇಕು, ಏನು ಏನೋ ಸಂದೇಶ, ಒಳ್ಳೆ ಮಾಹಿತಿ ಕೊಡ್ಬೇಕಂದ್ರೆ.
ಒಳ್ಳೆ ಮಾಹಿತಿ ಅಂದರೆ ಕಷ್ಟ ಯಾರಿಗೂ ಬರ್ದೇ ಇರೋದಲ್ಲ, ಪ್ರತಿಯೊಬ್ಬ ಮನುಷ್ಯನಿಗೂ ಕಷ್ಟ ಬಂದೇ ಬರ್ತದೆ.
ಹ್ಮ್ ಹ್ಮ್ ಹ್ಮ್
ಕಷ್ಟ ಇಲ್ಲದೆ ಇರೋದಕ್ಕೆ ಯಾರಿಗೂ ಇಲ್ಲ.
ಹ್ಮ್
ಎಂತೆ ದುಡ್ಡಿರೋರಿದ್ರೂ ಕಷ್ಟ ಇದೆ.
ಹ್ಮ್ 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 ಹ್ಮ್
ಆ ಕಷ್ಟನ ಕಷ್ಟ ಅಂತ ತಗೋಬಾರ್ದು. ಒಳ್ಳೆ ರೀತಿನಲ್ಲಿ ನಮ್ಮ ಮಕ್ಳಿಗೋಸ್ಕರ ನಾವು ಮಾಡಬೇಕು ಅನ್ನೋದು ರೀತಿನಲ್ಲಿ ಏನೇ ಇರಲಿ, ನಮ್ಮ ಹಾಸಿಗೆ ಏನಿದೆಯೋ
ಹ್ಮ್ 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 ಹ್ಮ್.
ಅಷ್ಟು ಮಾತ್ರ ಕಾಲು ಚಾಚಬೇಕು.
ಇನ್ನೊಂದು ನಾನು ಪಾಠ ಕಲ್ತಿದ್ದಂದ್ರೆ, ಅನ್ನಕ್ಕೆ ಊಟಕ್ಕೆ ಇರೋ ಬೆಲೆ ನಂಗೆ ಗೊತ್ತು ನಂಗೆ.
ಹ್ಞೂ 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 ಹಾಂ ಹ್ಞೂ
ಅಂದ್ರೆ ಅದಕ್ಕೆ ನಾನು ಒಂದು ಹಗ್ಲೂನು ಒಂಚೂರು ಅನ್ನನ ವೇಸ್ಟ್ ಮಾಡಕ್ಕೆ ಹಿಂದೆ ಮುಂದೆ ನೋಡ್ತೀನಿ.
ಬಿಡಬಾರ್ದು.
ತಂಗ್ಲಾಗಿದ್ರು ಹಾಕಮ್ಮ ನಾನು ತಿನ್ಕೋತೀನಿ ಅಂತ ಹೇಳ್ತೀನಿ.
ಹ್ಞೂ ಹ್ಞೂ ಹ್ಞೂ
ಅಷ್ಟು ಗೊತ್ತು ನಂಗೆ ಅನ್ನಕ್ಕೆ ಬೆಲೆ. ಅಮ್ಮ ಹೇಳ್ದಂಗೆ ಅಂದ್ರೆ ತುಂಬಾ ದಿವಸ ಕಾಲೇಜ್ಗೆ ಹೋಗ್ಬೇಕಾದ್ರೆ ನಂಗೆ ಅಂದ್ರೆ ರಾತ್ರಿ ಮಾಡಿರೋ ಆ ಅನ್ನನೇ ಒಗ್ಗರಣೆ ಮಾಡ್ಕೊಡ್ತಾ ಇದ್ರು, ಉಪ್ಪು ಖಾರ ಹಾಕ್ಬಿಟ್ಟು.
ಅದನ್ನ ಬೇರೆ
ಅದನ್ನ ತಗೊಂಡೋಗಿ ನಾನು ಗ್ರೌಂಡ್ ಅಲ್ಲಿ ಒಬ್ನೇ ತಿಂತಾ ಇದ್ದೆ. ಏನಕ್ಕಂದ್ರೆ ಫ್ರೆಂಡ್ಸ್ ಜೊತೆ ಇದ್ರೆ ಶೇರ್ ಮಾಡ್ಕೋಬೇಕಾಗುತ್ತೆ ಅನ್ಬಿಟ್ಟು ನಾನು ಒಬ್ನೇ ತಿಂತಾ ಇದ್ದೆ ನಾನು.
ನಾನು ಬಂದು
ಏನಕ್ಕಂದ್ರೆ ಅವ್ರು ಎಲ್ಲಿ ಇದ್ ಮಾಡಿದ್ರೆ ಅಯ್ಯೋ ಏನ್ ಅನ್ಕೋತಾರೋ, ಅವ್ರಿಗೆ ತಂಗ್ಳು ಕೊಡ್ಬೇಕಾಗುತ್ತಲ್ಲ ಅಂತ ಇತ್ತು. ಅದು ಕಷ್ಟದಿತ್ತು. ಅದೆಲ್ಲ ಆಯ್ತು. ಇವಾಗ ದೇವ್ರು ಹೇಳ್ಬೇಕು ಅಂದ್ರೆ ನಮ್ಗೆ ಊಟ ತಿಂಡಿಗಂತೂ ತೊಂದರೆ ಕೊಟ್ಟಿಲ್ಲ. ನಾನು ಕೆಲ್ಸಕ್ಕೆ ಹೋದ್ಮೇಲಿಂದ ನಾನು ಫ್ಯಾಮಿಲಿಲಿ ಎಲ್ಲಾರನ್ನೂ ಚೆನ್ನಾಗಿ ನೋಡ್ಕೋತಾ ಇದ್ದೀನಿ. ಅವ್ರಿಗೂ ಒಂದು ಚೂರುನು ನೋವಾಗ್ದಿರೋ ತರ ನೋಡ್ಕೋತಾ ಇದ್ದೀನಿ. ದೇವ್ರ ದಯೆಯಿಂದ ಅವ್ರ ಆರೋಗ್ಯ ಕೂಡ ಹಂಗೆ ಚೆನ್ನಾಗಿದೆ. ಅವಾಗವಾಗ ಆರೋಗ್ಯ ತಪ್ತಾರೆ, ಆದ್ರೆ ಚೆನ್ನಾಗಿದ್ದಾರೆ.
ಇನ್ ಮುಂದೆನೂ ಹಿಂಗೆ ಚೆನ್ನಾಗಿ ನೋಡ್ಕೊಂಡಿರ್ತೀನಿ ನಾನು. ನಾನು ಕೊನೆ ಉಸಿರಿರೋವರೆಗೂ ಅವ್ರಿಗೆ ನಾನು ಯಾವತ್ತೂ ಕಷ್ಟ ಕೊಡಲ್ಲ, ಚೆನ್ನಾಗಿ ನೋಡ್ಕೋತೀನಿ.
ಮೊಮ್ಮಕ್ಕಳು ಚೆನ್ನಾಗಿ ಸಾಕಪ್ಪ. ಬಿಡಪ್ಪ.
ಇನ್ನೊಂದೇನ್ ಗೊತ್ತಾ, ನಿಮ್ಮಪ್ಪ ಅವ್ರು ತಂದ್ಕೊಡ್ಲಿ ತಂದ್ಕೊಡ್ದೇ ಇರ್ಲಿ, ನನ್ನ ಹಿಂದೆಯಿಂದ ಒಂದು ಧೈರ್ಯ.
ಹ್ಮ್ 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 ಹ್ಮ್.
ಅವ್ರು ತಂದ್ಕೊಡೋದೇ ಇಲ್ಲ, ನಾನು ಇದ್ದೀನಿ ಬಿಡು.
ನಿಜ ಹೇಳ್ಬೇಕು ಅಂದ್ರೆ ದೇವ್ರ ತರ ನೀವು ಒಂದ್ ಮಾತ್ ಮಾತಾಡಲ್ಲ, ಏನಿಲ್ಲ. ಮೊಮ್ಮಕ್ಳಕ್ಕಂದ್ರೆ ಆಸೆ. ಇವಾಗ ಹೇಳ್ಬೇಕು ಅಂದ್ರೆ Kushaani ಗುಣವು ಎರಡ್ ಕಣ್ ತರ. ಅವ್ರು ಬಂದ್ಮೇಲೆ ಇವ್ರಿಗೆ ತುಂಬಾ ಖುಷಿ ಆಗಿದೆ, ಇನ್ನ ಜೀವನದಲ್ಲಿ ಎಕ್ಸೈಟ್ಮೆಂಟ್ ಆಗಿದೆ.
ಅಪ್ಪಾ,
ಕೊನೆವರ್ಗುನು ಆ ಮಗುನ ಚೆನ್ನಾಗ್ ನೋಡ್ಕೊಂಡು ಇರ್ಬೇಕು ಅನ್ನೋದೇ ಅವ್ರಿಗೆ ಆಸೆ ಅಷ್ಟೇ ಅಷ್ಟೇ.
ಆಸೆ
ಹಾಂ,
ಅದ್ ಬಿಟ್ರೆ ನಮ್ಗೆ ಏನಿಲ್ಲ.
ನನ್ನ ಆಸೆ. ಇನ್ನೊಂದು ಆಸೆ ಇದೆ,
ದುಡ್ಡು ಕಾಸು ಹಾಕಿಲ್ಲ
ಹ್ಮ್ ಹ್ಮ್ ಹ್ಮ್
ನನ್ನ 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 ಗೂಡನ್ನ ನಾನು ಸೇರ್ಬೇಕು, ಅದು ಆಸೆ ಇದೆ.
ಹ್ಮ್ ಹ್ಮ್ ಹ್ಮ್.
ಒಬ್ಬಳಿಗೆ.
ನನಗೆ ಕೋಪ ಬಂದ್ಬಿಡ್ತಿದೆ ಜಾಸ್ತಿ, ಯಾಕೆ ಅಂತ ಕೇಳು.
ಅದು ಹೇಳ್ತೀನಿ. ಅದ್ ಏನಕ್ಕೆ ಅಂದ್ರೆ ನಮ್ಮ ಅಮ್ಮನ್ಗೆ ಏನಕ್ಕೆ ಕೋಪ ಬರುತ್ತೆ ಅಂದ್ರೆ, ಅದು ಓಪನ್ ಹಾರ್ಟ್ ಸರ್ಜರಿ ಮಾಡ್ಬೇಕಾದ್ರೆ ಡಾಕ್ಟರ್ ಇದು ಹೇಳ್ತಾರೆ, ಈ ತರ ಕೆಲವೊಂದು ಅಂದ್ರೆ ಸೈಡ್ ಎಫೆಕ್ಟ್ಸ್ ಆಗುತ್ತೆ, BP ಜಾಸ್ತಿ ಆಗುತ್ತೆ, ಕೋಪ ಮಾಡ್ಕೊಬಿಡ್ತಾರೆ.
ಎರಡು ಸರಿ ಹತ್ಕೊಂಡಾಳೆ. ಹಾಂ
ಇದೆಲ್ಲ ಯಾರಿಗೆ ಓಪನ್ ಹಾರ್ಟ್ ಸರ್ಜರಿ ಆದ್ರೆ ಅವ್ರಿಗೆ ಹೇಳಿರ್ತಾರೆ, ಇದು ಆಟೋಮೆಟಿಕ್ ಆಗಿ BP ಜಾಸ್ತಿ ಆಗುತ್ತೆ, ಕೋಪ ಮಾಡ್ಕೋತಾರೆ ಅವರು, emotional ಆಗ್ತಾರೆ, ಅಳ್ತಾರೆ, ಅಂದ್ರೆ ಅವ್ರಿಗೆ ಫುಲ್ಲು ಟಾಪ್ ಅಲ್ಲಿ ಹೋಗ್ಬಿಡುತ್ತೆ BP.
ಹಾಂ ಹಾಂ ಹಾಂ
ಅದು ಕಾಮನ್ ಇರುತ್ತೆ. ಅದ್ರಲ್ಲಿ ಏನಾಗುತ್ತೆ ಅಂದ್ರೆ ಕೋಪ ಮಾಡ್ಕೊಂಡು ನಮ್ಗೆ ಬೈತಾರೆ, ಅದು ಓಕೆ. ನಾವು ವೆಲ್ ಸೆಟಲ್ಡ್ ಅಂತ ಯಾರು ಅನ್ಕೊಂಡಿದ್ರು ಅದೆಲ್ಲ ಇಲ್ಲ.
ಇಲ್ಲ,
ನಾವು ಕಷ್ಟಪಟ್ಟು ನಮ್ಗೆ ಏನ್ ಬೇಕು ಅಂತ ನಮ್ಗೆ ಗೂಡ್ ತಗೊಂಡಿದೀವಿ. ಅದು ಒಂದ್ ಸಾಲ ಇದೆ, ಸಾಲ ತೀರ್ಸ್ತೀನಿ ಅನ್ನೋ ಕೆಪಾಸಿಟಿ ನಂಗಿದೆ, ತೀರ್ಸ್ತೀನಿ ಆಯ್ತಾ. ನಾನು ಕೆಲಸ ಮಾಡ್ತಾ ಇದ್ದೀನಿ, ನಾನು ತಗೊಂಡಿರೋ ಸಾಲನ ತೀರ್ಸ್ತೀನಿ. ಅದೊಂದು ಇನ್ನೊಂದು ನಾನು ಇನ್ಸಿಡೆಂಟ್ ಹೇಳ್ಬೇಕಾಗಿತ್ತು. ಸಂಬಂಧದಲ್ಲಿ ಇದ್ದಾರೆ ಸಂಬಂಧದವರು, ಆದ್ರೆ ನಂಗೆ ಒಂದು ಮನ್ಸಿಗೆ ತುಂಬಾ ಬೇಜಾರಾಗಿದೆ ಅಂದ್ರೆ, ನಾನು ಅವಾಗೇನು 8th 9th ಅನ್ಸುತ್ತೆ, ಇಲ್ಲ 10th ಅನ್ಸುತ್ತೆ, ಅವಾಗ ಒಂದ್ ಇನ್ಸಿಡೆಂಟ್ ಆಯ್ತು ನಂಗೆ ಲೈಫಲ್ಲಿ. ಏನಂದ್ರೆ ನಂಗೆ ಅವಾಗ ಹಾಕೊಳಕ್ಕೆ ಅಷ್ಟೊಂದು ಶೂಗಿಯೂ ಇರ್ಲಿಲ್ಲ, ಬಟ್ಟೆನೂ ಇರ್ಲಿಲ್ಲ.
ಬಟ್ಟೆ ಎಲ್ಲ
ಹಾಂ
ಅದು ನಮ್ ರಿಲೇಷನ್ ಮನೆಯಲ್ಲೇ ಹೋಗ್ಬಿಟ್ಟು ಯಾವ್ದೋ ಒಂದು ಬಟ್ಟೆ ಇತ್ತು, ನಾನು ಎತ್ಕೊ ಬಂದೆ, ಹಾಕೋತೀನಿ ಎಲ್ಲೋ ಹೋಗ್ಬೇಕು ಅಂದ್ಬಿಟ್ಟು. ಆಮೇಲೆ ಶೂ ಇತ್ತು, ಶೂನು ತಗೋ ಬಂದೆ ಅವ್ರಿಗೆ ಇದ್ ಮಾಡ್ಕೊಂಡು. ಅವರು ಇಮಿಡಿಯೇಟ್ ಆಗಿ ಬಂದ್ಬಿಟ್ಟು ಏನ್ ಶೂ ತಗೋಬಿಟ್ಟೆ, ಇದ್ ಮಾಡ್ಬಿಟ್ಟೆ ಅಂತ ಹೇಳಿದ್ರು. ಇಮಿಡಿಯೇಟ್ ಆಗಿ ನಾನು ಕೊಟ್ಬಿಟ್ಟೆ.
ಹಾಂ.
ನಾನು, ನೀವು ಯಾರು ಕುಗ್ಬೇಡಿ ಆಯ್ತಾ, ಟೈಮ್ ಬರುತ್ತೆ, ನಿಮ್ ಟೈಮು ಬರುತ್ತೆ. ನಿಮ್ ಟೈಮ್ ಬಂದಾಗ ನೀವು ಒಂದಲ್ಲ ಹತ್ತಲ್ಲ 20 ಶೂ ತಗೋತೀರಾ, ಬಟ್ಟೆ ತಗೋತೀರಾ, ಬಟ್ಟೆಗೆ ಏನು ಕಡೆ ಆಗಲ್ಲ.
ಖಂಡಿತ ನಾವು ಸಾಕ್ಷಿ.
ಅಂದ್ರೆ ಟೈಮ್ ಚೇಂಜ್ ಆಗುತ್ತೆ ಅಷ್ಟೇ ಆಯ್ತಾ.
ಎಷ್ಟ ಬೇಡ,
ಎಲ್ಲಾರ್ಗು ಒಳ್ಳೇದಾಗ್ಲಿ, ಅವ್ರಿಗೆ ಕೆಟ್ಟದಾಗ್ಲಿ ಅಂತ ನಾನು ಹೇಳಲ್ಲ, ಎಲ್ಲಾರ್ಗು ಒಳ್ಳೇದಾಗ್ಲಿ, ಒಬ್ರಿಗೂ ಕೆಟ್ಟದ್ ಬಯಸಲ್ಲ ಆಯ್ತಾ, ಬಯಸಲ್ಲ, ಒಳ್ಳೇದಾಗ್ಲಿ.
ಕೆಟ್ಟದ್ ಬಾಯಿಸ್ಲೂಬಾರ್ದು.
ಇವಾಗ ನಮ್ಮ ಫ್ಯಾಮಿಲಿಲಿ ಇನ್ನ 3 ಜನ ಅಡಿಷನ್ ಆಗಿದ್ದಾರೆ. ಒಂದು ಚೈತ್ರ, Kushaani, ಗುಣವ್, ಅದ್ರ ಜೊತೆ ಎಕ್ಸ್ಟೆಂಡ್ ಫ್ಯಾಮಿಲಿ ಅನ್ಬಿಟ್ಟು ವರುಣ್, ಅಮ್ಮ ಫ್ಯಾಮಿಲಿ ಎಲ್ಲ ಇದ್ದಾರೆ. ತುಂಬಾ ಖುಷಿಯಾಗಿದ್ದೀವಿ. ಬ್ರೋ ಕೂಡ ನಂಗೆ ಸಪೋರ್ಟ್ ಮಾಡಿದ್ದಾರೆ. ನನ್ ಸೈಟ್ ತಗೋಬೇಕಾದ್ರೆ ಕಷ್ಟದಲ್ಲಿದ್ದಾಗ ನಾನು ಕೇಳಕ್ ಇಷ್ಟ ಇರ್ಲಿಲ್ಲ, ಅವ್ರಾಗ ಅವರೇ ನಂಗೆ ಸಪೋರ್ಟ್ ಮಾಡಿದ್ರು. ಅದು ಕಷ್ಟದಲ್ಲಿದ್ದಾಗ ಅವ್ರು ಸಹಾಯ ಮಾಡಿದ್ದಾರೆ.
ಅದು ನಾವು ಯಾವತ್ತು
ಅದೇ ತರ ನಾನು ಅವ್ರ ಕಷ್ಟದಲ್ಲಿದ್ದಾಗ ನಾನು ಕೊನೆ ಉಸಿರು ಇರೋವರೆಗೂ ಅವ್ರಿಗೆ ಎಂತ ಕಷ್ಟ ಆದ್ರೂ ನಾನು ನಿಂತ್ಕೋತೀನಿ.
ನಾವು ಮಾಡ್ತೀವಿ.
ಇದು ನಮ್ಮ ಲೈಫ್ನ ಸ್ಮಾಲ್ ಜರ್ನಿ. ಅದು ಇದೊಂದ್ ಸ್ವಲ್ಪ ಏರ್ಪೇರ್ ಇತ್ತು, ಅಂದ್ರೆ ಒಂದೇ ತರ ಹೋಗಿರ್ಲಿಲ್ಲ. ಫುಲ್ಲು ಡೌನು ನೋಡಿದೀವಿ, ಅಪ್ಪು ನೋಡಿದೀವಿ, ನಮ್ಮ ಫ್ಯಾಮಿಲಿಲಿ ಎಲ್ಲಾ ತರ ಕಷ್ಟನೂ ನೋಡಿದೀವಿ. ಹಂಗಂತ ನಾವು ಚಿನ್ನ ಸ್ಪೂನಲ್ಲಿ ಇಟ್ಕೊಂಡು ಬೆಳ್ದಿದ್ದೇನಿಲ್ಲ, ಎಲ್ಲಾ ತರ ಅನುಭವನೂ ಆಗಿದೆ.
ಇವಾಗ ಲೈಫ್ ಚೆನ್ನಾಗಿದೆ. ಇವಾಗ ಹೆಂಗಿದೆ ಲೈಫ್ ಇವಾಗೆಲ್ಲ ಇದ್ಮೇಲೆ?
ತುಂಬಾ ಚೆನ್ನಾಗಿ, ತುಂಬಾ ಚೆನ್ನಾಗಿದೆ.
ಮುಂದೆನೆ ಹಿಂಗೆ ಚೆನ್ನಾಗಿರುತ್ತೆ.
ಎಲ್ಲ ದೇವ್ರಿಷ್ಟ.
ಇದು ಈ ವಿಡಿಯೋ ಏನಕ್ಕೆ ಮಾಡಿದ್ದು ಅಂದ್ರೆ ಎಲ್ಲಾರ್ಗೂ ಒಂದು ಒಂದು ಮಾರ್ಗದರ್ಶನ, ಗುರಿ ಹೆಂಗಿರ್ಬೇಕು, ಗುರಿನ ಹೆಂಗ್ ಅಚೀವ್ ಮಾಡ್ಬೇಕು ಅಂದ್ರೆ ಫ್ಯಾಮಿಲಿ ಬ್ಯಾಕ್ ಗ್ರೌಂಡ್ ಇಲ್ಲ ಅಂದ್ರೂ ಕೂಡ ಇಲ್ಲ ನಂಗೆ ಯಾರು ಇಲ್ಲ ಅಷ್ಟು ಬದುಕಿ ತೋರಿಸ್ಬೇಕು.
ಬದುಕಿ ತೋರಿಸ್ಬೇಕು. ನಮ್ಮ ಮಕ್ಕಳನ್ನ ನಾವು ಒಳ್ಳೆ ರೀತಿನಲ್ಲಿ ಒಳ್ಳೆ ಇದಕ್ಕೆ ನಮ್ ಕಷ್ಟ ಬಿದ್ದು ಇವತ್ತು ಆಸ್ತಿ ಈಸ್ತಿ ಯಾವ್ದೂ ಬರಲ್ಲ, ಅವ್ರಿಗೆ ಎಜುಕೇಶನ್ ಕೊಡಿ, ಕಷ್ಟ ಬಿಡಿ. ಇವತ್ತು ಅವ್ರಿಗೆ ಇಷ್ಟ ಆಗುತ್ತೆ ನಾನೇ ಕಷ್ಟ ಬೀಳ್ಬೇಕು ಅಂತ ಯಾರು ಹೇಳ್ಬೇಡಿ, ಅದ್ ಬೇಡ ಬೇಡ.
ಅಯ್ಯೋ ಅಷ್ಟೇ ನಮ್ ಜೀವನ ಆತರ ಅನ್ಕೊಳ್ಳೇಬೇಡಿ. ನಿಮ್ ಪ್ರಯತ್ನ ನೀವ್ ಹಾಕಿ, ದೇವರು ಫಲಾನುಫಲ ಸಿಗುತ್ತೆ. ನಿಮ್ ಪ್ರಯತ್ನ ಹಾಕಿ ಅಷ್ಟೇ. Thank you, thank you so much. ನಿಮ್ಗೆ ಇಷ್ಟ ಆದ್ರೆ